ಖಾಸಗಿ ಶಿಕ್ಷಣ ಸಂಸ್ಥೆಗಳು ಕನ್ನಡ ದ್ರೋಹಿಗಳು, ಕನ್ನಡ ವಿರೋಧಿಗಳು. ಅವರು ಕನ್ನಡ ಕಲ್ಸಲ್ಲ ಅಂಥೇಳಿ ನ್ಯಾಯಾಲಯಕ್ಕೆ ಹೋಗ್ತಾರೆ.
ಹಿಂದೆ ಡಾಕ್ಟರ್ ಪಾಟೀಲ್ ಪುಟ್ಟಪ್ಪನವರು ಒಂದು ಮಾತು ಹೇಳಿದ್ರು, VATAL NAGARAJ ಅಂತವ್ರು ಶಾಸನಸಭೆಯಲ್ಲಿ ಇಲ್ಲ ಅಂತಂದ್ರೆ ಅದು ಶಾಸನಸಭೆನೇ ಅಲ್ಲ ಅಂತ ಹೇಳಿ.
ಪಾಟೀಲ್ ಪುಟ್ಟಪ್ಪನವ್ರು ಹೇಳಿದ್ದು, ವಾಟಾಳರಿಲ್ಲದ ಶಾಸನ ಸಭೆ ಊಹಿಸಲು ಸಾಧ್ಯವಿಲ್ಲ ಅಂದ್ಬಿಟ್ರು ಪಾಪ PATIL PUTTAPPA.
ಸಾಧ್ಯವಿಲ್ಲ.
ಇನ್ನು ಆ ಥರ ಎಲ್ಲಿ ಅಂತ ಅದ್ಭುತವಾದಂಥ ವ್ಯಕ್ತಿ PATIL PUTTAPPA. ಕರ್ನಾಟಕದ ಒಂದು ಶಕ್ತಿ, ಬಹಳ ಅದ್ಭುತವಾದ ವ್ಯಕ್ತಿ. ಪಾಟೀಲ್ ಪುಟ್ಟಪ್ಪಗಿದ್ದಂಥ ಆ ಒಂದು ಬುದ್ಧಿವಂತಿಕೆ ಇನ್ಯಾರಿಗಿದೆ? ನಮ್ಮ ಕರ್ನಾಟಕ ಸರ್ಕಾರ ಅವ್ರ ಬಗ್ಗೆ ಇವ್ರು ಏನೂ ಮಾಡಲಿಲ್ಲ. ಪಾಟೀಲ್ ಪುಟ್ಟಪ್ಪನ ಹೆಸರಿನಲ್ಲಿ ಪ್ರತಿ ವರ್ಷ ಇವರು ಒಂದು ಸ್ಮಾರಕ ಮಾಡಬೇಕಾಗಿತ್ತು. ಒಳ್ಳೆ ಒಳ್ಳೆ ಬುದ್ಧಿವಂತರಿಗೆ, ಮಾತಾಡೋರಿಗೆ, ಚಿಂತನೆ ಮಾಡೋರಿಗೆ. PATIL PUTTAPPA ಅಂದ್ರೆ ಹೋರಾಟ ಯಾವ ಕಾಲದಿಂದ, ಅವರೆಲ್ಲ ನಿಜಲಿಂಗಪ್ಪನವ್ರ ಕಾಲದಲ್ಲಿ ಭಾಳ ರಾಜ್ಯಸಭೆಗೆ ಅವ್ರನ್ನ ಆವಾಗ ಮೆಂಬರ್ ಮಾಡಿದ್ರು.
ಮೆಂಬರ್ ಮಾಡಿದ್ರು.
PATIL PUTTAPPA ನಾನು ಭಾಳ ಬೇಕಾದವರು.
ನೀವು ಅವರು ಗೋಕಾಕ್ ಚಳುವಳಿ ಭಾಗವಹಿಸಿದ್ರಿ, ಹೇಗಿತ್ತು ಆ ದಿನಗಳು?
ಒಟ್ಟಾರೆ PATIL PUTTAPPA ಕನ್ನಡದ ಶಕ್ತಿ, ಕನ್ನಡದ ನಿಧಿ, ಅದ್ಭುತ. ಇವತ್ತು ಪಾಟೀಲ್ ಪುಟ್ಟ, ನಾನು ಹುಬ್ಳಿಗೆ ಹೋದರೆ ಪಾಟೀಲ್ ಪುಟ್ಟಪ್ಪನವ್ರ ಮನೆಗೆ ಹೋಗಲೇಬೇಕು. ಯಾಕೆ ಹೋಗ್ಬೇಕು ಅಂತಂದರೆ, ನಾನು ಬಂದು ಪ್ರೆಸ್ನಲ್ಲಿ ಮಾತಾಡಿ ಹೊಟ್ಟೋದ್ರೆ ಬರೋದು, ನಾನು ಫೋನ್ ಮಾಡೋರು, ಯಾಕೆ ಬರಲಿಲ್ಲ ನೀವು, ಯಾಕೆ ನೀವು ಪಾಟೀಲ್ ಪುಟ್ಟಪ್ಪ ಮನೆ ನೋಡಿಲ್ವ ನೀವು, ದಾರಿ ಗೊತ್ತಿಲ್ವ ಅನ್ನೋರು ನನಗೆ. ಇಲ್ಲೆಲ್ಲ ಸ್ವಲ್ಪ ನಾನು ಬೇರೆ ದಾರಿಲಿ ಹೋಗ್ಬಿಟ್ಟೆ, ದಾರಿ ಗೊತ್ತಾಗಲಿಲ್ಲ, ಬೇಜಾರು ಮಾಡ್ಕೊಬೇಡಿ, ಮುಂದೆ ಸಾರಿ ಬಂದಾಗ ಕಡ್ಡಾಯವಾಗಿ ಬರ್ತೀನಿ ಅಂತ. ಪ್ರತಿ ಸಾರಿ ಬಂದಾಗಲೂ ಅವ್ರ ಮನೆಗೆ ಹೋಗ್ತಿದ್ದೆ, ಆಯಿತಾ. ಅವರು ತೀರ್ಕೊಂಡಾಗ ಹೋಗೋಕ್ಕಾಗಲಿಲ್ಲ, ಇಲ್ಲಿ ಭಾಳ ಯಾವುದೋ ನೋವಿನಲ್ಲಿದ್ದು ಹೋಗೋಕ್ಕಾಗಲಿಲ್ಲ. ಭಾಳ ದೊಡ್ಡ ಮನುಷ್ಯರು. ಅವರಿಗೆ ಇವತ್ತಿನವರೆಗೂ ಅವರು ಧಾರವಾಡ ಹುಬ್ಳಿಲಿ ಅವರ ಚಿಂತನೆಗಳು ಏನು, ಅವರ ಸಮೂಹ ಏನು ಬೆಳವಣಿಗೆ, ಅದೇನು ಪಾಟೀಲ್ ಪುಟ್ಟಪ್ಪನವ್ರ ಬಗ್ಗೆ ಯಾರಿಗೂ ಸರ್ಕಾರಕ್ಕೆ ಇವ್ರ ಬಗ್ಗೆ ಈ PATIL PUTTAPPA ಪ್ರತಿ ವರ್ಷ ಅಂಥೇಳಿ ಅವ್ರ ಹೆಸರನ್ನ ನೆನೆಸ್ತಕ್ಕಂಥ ಏನೂ ಮಾಡಲಿಲ್ವೇ ಇವರು, ಯಾರೂ ಮಾಡಲಿಲ್ವೇ? ಇದು ಬಹಳ ಮಾನಸಿಕವಾಗಿರುವ ಇದೆ.
ಈಗ ಕನ್ನಡ ಚಳವಳಿಗಳು, ಕನ್ನಡ ಹೋರಾಟ ಅವತ್ತಿಂದ ಸಾಗಿ ಬಂದಿದೆ. ಇವತ್ತಿನ ಕನ್ನಡ ಚಳವಳಿ, ಇವತ್ತಿನ ಹೋರಾಟದ ಬಗ್ಗೆ ವಾಟಾಳ್ ಅವರು ಹೇಳೋದೇನು?
ಇದು ಬದಲಾವಣೆಗಳಾಗ್ತಾ ಇರುತ್ತೆ, ಬದಲಾವಣೆ ಆಗ್ತಾ ಇರುತ್ತೆ. ಇಷ್ಟೊಂದು ಮಳೆ ಬರುತ್ತೆ ಅಂತ ಯಾರೂ ಕಂಡಿರಲಿಲ್ಲ.
ಭಾರಿ ಇಡೀ ದೇಶ ಪ್ರಪಂಚದಲ್ಲಿ ಮುಳುಗೋಗಿದೆ ಮಳೆ. ಜಪಾನ್ ತಗೊಳ್ಳಿ ಮಳೆ, ಟೋಕಿಯೋ ತಗೊಳ್ಳಿ ಮಳೆ, ಈ ಕರ್ನಾಟಕದಲ್ಲಿ ಮಳೆ, ರಾಜ್ಯದಲ್ಲಿ ಮಳೆ, ದೇಶದಲ್ಲಿ ಮಳೆ, ನೇಪಾಳದಲ್ಲಿ ಮಳೆ, ಮಳೆ, ಮಳೆ. ಇದೆಲ್ಲೂ ಇಷ್ಟಿರಲಿಲ್ಲ. ಇದು ಬದಲಾವಣೆಗಳು ಆಗ್ತಾ ಇದೆ. ಆವತ್ತಿನ ಚಳುವಳಿ, ಆವತ್ತಿನ ಸ್ವರೂಪ, ಆವತ್ತಿನ ಚಳುವಳಿಗಿದ್ದಂಥ ಒಂದು ಅಭಿಮಾನ, ಪ್ರೀತಿ, ಆವತ್ತು ಇಷ್ಟು ನಿಮ್ಮ ಮಾಧ್ಯಮಗಳು, ವಿದ್ಯುನ್ಮಾನ ಮಾಧ್ಯಮಗಳು ಇವ್ಯಾವು ಇರಲಿಲ್ಲ. ಇವತ್ತೇನು ಸಿಕ್ಕಾಪಟ್ಟೆ. ಈಗೇನಿದು ಒಂದೂವರೆ ಕೋಟಿ ಕ್ಯಾಮ್ರಾವೇ ನಮ್ಮಲ್ಲಿ ಈಗ, ಆ ಇವತ್ತು ಟಿ ವಿಗಳೆಷ್ಟು, ಆಮೇಲೆ ಇದು ಇದೇನು ಯೂಟ್ಯೂಬ್ಗಳೆಷ್ಟು, ಇನ್ಸ್ಟಾಗ್ರಾಮ್ ಎಷ್ಟು, ಅಯ್ಯೋ ಅಯ್ಯೋ ಇದೇನಿದು?
ಬಟ್ ಬಟ್ ಎಲ್ಲದರಲ್ಲೂ ಬದಲಾವಣೆ ಆಗಿದೆ. ಕನ್ನಡ ಮಾತನಾಡೋರ ಸಂಖ್ಯೆ ಹೆಚ್ಚಾಗುವ ರೀತಿಯಲ್ಲಿ ಬದಲಾವಣೆ ಆಗಿದೆಯಾ ಅನ್ನೋದು ನನ್ನ ಪ್ರಶ್ನೆ.
ಇಲ್ಲ.
ಯಾಕೆ?
ಅದೇ ಇವತ್ತು ಬಂದಿರೋದು. ಇವತ್ತೇನಾಗಿದೆ ಇಲ್ಲಿ ನಮ್ಮ ಈ ಬೆಂಗಳೂರಿನಲ್ಲಿ ಇವ್ರ ದಿಕ್ಕೇ ಏನೋ ಎತ್ತಾಗೂ ಹೋಗ್ತಾ ಇದೆ. ಕನ್ನಡದ ಬಗ್ಗೆ ಬೆಂಗಳೂರು ಕರ್ನಾಟಕದಲ್ಲಿ ಆ ಒಂದು ಪ್ರವಾಹ ಇಲ್ಲ. ಕಾರಣ ಪರಭಾಷೆಯವರ ದಾಳಿ. ಪರಭಾಷೆ ಒಂದು ಕಡೆ ತಮಿಳರು, ತೆಲುಗರು, ಮಲಯಾಳಿಗಳು, ಗುಜರಾತಿಗಳು, ಮಾರ್ವಾಡಿಗಳು, ಉತ್ತರ ಏನ್ ಈ ಜನದ ಹರಾಜಾಗ್ತಾ ಇದ್ದಾರೆ
ಅಲ್ಲ, ಕನ್ನಡಿಗರು ಕೆಲವರು ಹೇಳ್ತಾ ಇದ್ದಾರೆ, ಕನ್ನಡದಲ್ಲಿ ಓದಿದ್ರೆ ನಮಗೇನು ಉದ್ಯೋಗ ಸಿಗೋದಿಲ್ಲ, ಕನ್ನಡ ಅನ್ನದ ಭಾಷೆ ಆಗಬೇಕು, ಆಗಿಲ್ಲ, ಅದಕ್ಕೆ ನಾವು ಪರಭಾಷೆಯನ್ನು ಓದಿ ನಾವು ಬೇರೆ ಕಡೆ ಹೋಗ್ಬೇಕಾಗುತ್ತೆ ಅಂತ ಹೇಳ್ತಾ ಇದ್ದಾರೆ
ಎಲ್ಲ. ಬೇರೆ ಕಡೆ ಹೋಗ್ಬೇಕು, ದನ ಕಾಯ್ಬೇಕಷ್ಟೇ ಹೊರತು. ರಾಜಾರಾಮಣ್ಣ ಕನ್ನಡ ಮಾಧ್ಯಮ, ಈ ದೇಶದ ಮಹಾನ್ ವಿಜ್ಞಾನಿ ಕನ್ನಡ ರಾಜಾರಾಮಣ್ಣ ಕನ್ನಡ ಕನ್ನಡ ಮಾಧ್ಯಮ ಆಯ್ತಲ್ಲ.
ವಿಜ್ಞಾನಿ.
ಇವರು ನಾವು ಬೇರೆ ದೇಶಕ್ಕೆ ಹೋಗಿ ಹೊರ್ಟೋಗ್ಲಿ, ಅಲ್ಲೇ ಇಲ್ಲಿ ಯಾಕಿರ್ಬೇಕು? ಈಗ ಹೋಗಿಲ್ವ? ಈಗ ಈಗ ದೇಶ ವಿದೇಶದಲ್ಲಿ ಇದ್ದಾರೆ ನಮ್ಮ ಕನ್ನಡದವರು, ಇಲ್ಲ ಅಂತಲ್ಲ. ಸುಮ್ಮನೆ ಸಮ್ಮೇಳನ ಮಾಡ್ತಾರೆ ಅಮೇರಿಕಾದಲ್ಲಿ. ಯಾಕೆ ಮಾಡ್ತಾರೆ? ಅವ್ರೇನು ಬಂದು ಬೆಂಗಳೂರು ಬಂದಿಲ್ವಲ್ಲ. ಎಲ್ಲ ನಿವೃತ್ತರಾದ ಮೇಲೆ ಇಲ್ಲಿ ಬೆಂಗಳೂರು ಬರ್ತಾರೆ, ಇಲ್ಲ ಅಲ್ಲೇ ಇರ್ತಾರೆ. ಅವ್ರ ತಂದೆ ತಾಯಿಗಳಿಗೆ ಇಲ್ಲಿ ಇದೇ ಆಶ್ರಮಕ್ಕೆ ಸೇರಿಸ್ಬಿಡ್ತಾರೆ. ಅಲ್ಲಿಂದ ಫೋನ್ ಮಾಡ್ತಾರೆ, ವಯಸ್ಸಾಗಿದೆ, ತೀರಾ ಹೆಚ್ಚು ಕಡಿಮೆ ಆದರೆ ನೀವು ಇದು ಮಾಡ್ಬಿಡಿ, ದುಡ್ಡು ಎಷ್ಟು ಬೇಕು ನಾವು ಇಲ್ಲಿಂದ ಕಳಿಸ್ತೀವಿ ಅಂತ. ಎಲ್ಲಿ ಬಂದಿದೆ ನಮ್ಮ ಸಂಸ್ಕೃತಿ? ಆ ಮಟ್ಟಕ್ಕೆ ಹೊರಟಿದೆ. ಅದರಿಂದ ಕನ್ನಡಕ್ಕೆ ಶಕ್ತಿ ಇದೆ, ಕನ್ನಡಕ್ಕೆ ಚೈತನ್ಯ ಇದೆ. ಯಾರು ಅದನ್ನ ಪೋಷಣೆ ಮಾಡಬೇಕಲ್ಲ. ಯಾವಾಗ ಪ್ರವಾಹ ಬರ್ತದೆ, ಯಾವಾಗ ಕಡಿಮೆ ಆಗುತ್ತೆ, ಯಾವಾಗ ಹೋಗುತ್ತೆ, ಕನ್ನಡಕ್ಕೆ ಆ ಶಕ್ತಿ ಇದ್ದೇ ಇದೆ.
ಈ ಖಾಸಗಿ ಸಂಸ್ಥೆಗಳು, ಕೆಲವೊಂದು ಖಾಸಗಿ ಶಿಕ್ಷಣ ಸಂಸ್ಥೆಗಳವರು ಕನ್ನಡ ಅಂದರೆ ತಾತ್ಸಾರ, ಕನ್ನಡ ಅಂದರೆ ಅಸಡ್ಡೆ ಭಾವನೆಯಿಂದ ನೋಡ್ತಾ ಇದ್ದಾರೆ.
ಖಾಸಗಿ ಶಿಕ್ಷಣ ಸಂಸ್ಥೆಗಳು ಕನ್ನಡ ದ್ರೋಹಿಗಳು, ಕನ್ನಡ ವಿರೋಧಿಗಳು. ಅವರು ಕನ್ನಡ ಕಲ್ಸಲ್ಲ ಅಂಥೇಳಿ ನ್ಯಾಯಾಲಯಕ್ಕೆ ಹೋಗ್ತಾರೆ, ನ್ಯಾಯಾಲಯಕ್ಕೆ ಕನ್ನಡ ಕಲ್ಸಲ್ಲ ಅಂಥೇಳಿ.
ಏನು ಹುಡುಗಾಟ? ಅವರೆಲ್ಲರನ್ನೂ ನಾನೇ ಅಧಿಕಾರದಲ್ಲಿದ್ದರೆ ಅವರೆಲ್ಲರನ್ನೂ ಸಂಪೂರ್ಣ ಇಡೀ ಅವರ ಸಂಸ್ಥೆ ಎಲ್ಲ ಸರ್ಕಾರ ತಗೊಂಡ್ಬಿಡ್ತಿದ್ದೆ ನಾನು. ಹೋಗಿ ಏನು ಏನು ಆಟ ಆಡ್ತಾ ಇದ್ದೀರಂತ ಅವರು. ಇನ್ನು ಕೆಲವರು ಕನ್ನಡ ನಾಮಫಲಕ ಹಾಕಾರಂತ ಹೈಕೋರ್ಟ್ಗೆ ಹೋಗಿದ್ದಾರೆ. ಇನ್ನು ಕೆಲವರು ಕನ್ನಡದಲ್ಲಿ ನಾವು ಪಾಠ ಮಾಡಲ್ಲ ಅಂತ ಹೋಗಿದ್ದಾರೆ. ಬೆಂಗಳೂರು ಈ ಖಾಸಗಿ ಶಿಕ್ಷಣ ಸಂಸ್ಥೆಗಳಿಂದ ಕನ್ನಡಕ್ಕೆ ಅಪಾಯ ಇದೆ. ಖಾಸಗಿ ಶಿಕ್ಷಣ ಸಂಸ್ಥೆಗಳಿಂದ ನಡೆಸ್ತಾ ಇರೋರು ಯಾರು? ರಾಜಕಾರಣಿಗಳು, ಮಂತ್ರಿಗಳು, ಶಾಸಕರು, ಇವರೇ ನಡೆಸ್ತಾ ಇರೋದು.